ಗೈಸ್, ಒಂದು ಸೂಪರ್ ಡೂಪರ್ ಸೀರೆ ಅಂಗಡಿನ ತೋರ್ಸೋದು ನಾನು ಇವತ್ತು ನಿಮ್ಮ ಹತ್ರ ಬಂದಿದ್ದೀನಿ. ಎಲ್ಲಿದ್ದೀನಿ ಅಂದರೆ ಚಿಕ್ಕಪೇಟೆ ಪಕ್ಕದಲ್ಲೇ ಇರುವಂಥ ಅವೆನ್ಯೂ ಮೇನ್ ರೋಡು. ಸೊ ವಿಡಿಯೋನ ಯಾರು ಸ್ಕಿಪ್ ಮಾಡಬೇಡಿ, ಫುಲ್ ಆಗಿ ನೋಡಿ. ಸೀರಿಯಸ್ ಆಗಿ ಹೇಳ್ತೀನಿ, one of the best video ಅಂತ ನಾನು ನಿಮಗೆ ಭರವಸೆ ಕೊಡ್ತೀನಿ. ಎಷ್ಟೋ ಜನ ನನ್ನ ಕೇಳ್ತಾ ಇರ್ತೀರಾ, ಅಕ್ಕ ಒಂದೊಳ್ಳೆ ಸೀರೆ ಅಂಗಡಿ ಪರ್ಸ್ನಲ್ ಆಗು ಇಸ್ಕೊಬೇಕು, ಸಿಂಗಲ್ ಪೀಸ್ ಕೂಡ ಹೋಲ್ಸೇಲ್ ರೇಟಲ್ಲಿ ಕೊಡಬೇಕು ಅಂತ. ಆ ಥರ ಇರುವಂಥ ಅಂಗಡಿನೇ ಬಂದ್ಬಿಟ್ಟು ನಮ್ಮ ಸುನಿಲ್ ಡಿಸ್ಟ್ರಿಬ್ಯೂಟರ್ಸ್. ಎಲ್ಲಿ ಬರುತ್ತೆ ಅಂದರೆ ಬನಾರಸ್ ಸ್ವೀಟ್ ಹೌಸ್, ಅಂದರೆ ಚಿಕ್ಕಪೇಟೆ ಪಕ್ಕದಲ್ಲೇ ಇರುವಂಥ ಅವೆನ್ಯೂ ಮೇನ್ ರೋಡಲ್ಲಿ ಬನಾರಸ್ ಸ್ವೀಟ್ ಹೌಸ್ಗಿಂತ ಒಂಚೂರು ಮುಂದೆ ಬಂದರೆ ಅಂದರೆ ಪೂಜಾ ಕಾಂಪ್ಲೆಕ್ಸ್ ಬಿಲ್ಡಿಂಗಲ್ಲಿ ಸಿಗುವಂಥದ್ದೇ ಬಂದ್ಬಿಟ್ಟು ಸುನಿಲ್ ಡಿಸ್ಟ್ರಿಬ್ಯೂಟರ್ಸ್ ಅಂತ ಒಂದು ದೊಡ್ಡ ಬೋರ್ಡ್ ಕೂಡ ಹಾಕಿರುತ್ತೆ. ಅಕ್ಕಪಕ್ಕದಲ್ಲಿ ಎಲ್ಲೂ ಕೇಳಿ ಮಿಸ್ಗೈಡ್ ಆಗಕ್ಕೆ ಹೋಗದೆ ಕರೆಕ್ಟಾಗಿ ಸ್ಟೋರ್ ವಿಸಿಟ್ ಮಾಡಿ. ಕ್ವಾಲಿಟಿ, ಡಿಸೈನ್ಸು, ವೆರೈಟೀಸ್ ಎಲ್ಲ ಸಖತ್ತಾಗಿದೆ. ಸೊ ನಿಮಗೆ ಒನ್ ಫಿಫ್ಟಿ ಏಯ್ಟ್ ರುಪೀಸು, ನೂರ ಐವತ್ತೆಂಟು ರೂಪಾಯಿಂದ ಇಲ್ಲಿ ನಿಮಗೆ ಸೀರೆಗಳೆಲ್ಲ ಶುರು ಆಗುತ್ತೆ. ಸೀರಿಯಸ್ ಆಗಿ ಹೇಳ್ತೀನಿ, ಸಿಂಗಲ್ ಪೀಸ್ ಬೇಕು ಅಂದ್ರೆ ನೀವು ಕೂಡ ನೀವು ಅಂಗಡಿಗೆ ಬಂದು ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಈ ಥರ ಆಫರು, ಈ ಥರ ಕ್ವಾಲಿಟಿಯಲ್ಲಿ ಇಷ್ಟು ಕಡಿಮೆ ಪ್ರೈಸಲ್ಲಿ ಎಲ್ಲೂ ಸಿಗೋದಿಲ್ಲ ಅಂತಲೇ ಹೇಳ್ಬೋದು, ಎಸ್ಪೆಷಲಿ ಸಿಂಗಲ್ ಪೀಸ್ ಕೂಡ. ಸೊ ಇಲ್ಲಿ ನಿಮಗೆ ಅದೇ ಒಂದು ಬೆಸ್ಟ್ ವಿಷಯ. ಯಾರು ಬೇಕಾದರೂ ಬನ್ನಿ, ಎಷ್ಟು ಪೀಸ್ ಬೇಕಾದರೂ ಖರೀದಿ ಮಾಡ್ಕೊಳ್ಳಿ. ವಿಡಿಯೋದಲ್ಲಿ ಎಲ್ಲ ಸ್ಯಾರಿಗಳ ಪ್ರೈಸ್ ಕೂಡ ನಾನು ನಿಮಗೆ ಮೆನ್ಷನ್ ಮಾಡಿದ್ದೀನಿ. ಯಾರು ಬೇಕಾದರೂ, ಎಷ್ಟು ವೆರೈಟಿ ಬೇಕಾದರೂ, ಎಷ್ಟು ಡಿಸೈನ್ಸ್ ಬೇಕಾದರೂ ತೊಗೊಂಡು ಹೋಗ್ಬೋದು. ಅಂಗಡಿ ಅಂತೂ ಟಾಪ್ ನಾಚ್ ಆಗಿದೆ. ವಿಡಿಯೋನ ಫುಲ್ ಆಗಿ ನೋಡಿ. Super super quality, super design ಸೀರೆಗಳು. ಹಲೋ ಸರ್, ನಮಸ್ಕಾರ.
ನಮಸ್ಕಾರ ಮೇಡಮ್.
ಹೇಳಿ ಸರ್.
ನಮ್ಮ ಅಂಗಡಿ ಹೆಸರು ಬಂದು ಮೇಡಮ್ ಅದು ಸುನಿಲ್ ಡಿಸ್ಟ್ರಿಬ್ಯೂಟರ್ಸ್.
ಆಹಾ.
ನಮ್ಮ ಹತ್ರ ಮೇಡಮ್ ಅದು ನೂರ ಐವತ್ತಿಂದ ಹಿಡ್ದು ಮೂರು ಸಾವಿರ ರೂಪಾಯಿ ತನಕ ಇದೆ ಐಟಮ್ಸ್.
ಓಕೆ.
ಎಲ್ಲ ಐಟಮ್ ತೋರಿಸ್ತೀವಿ ಮೇಡಮ್ ನಿಮಗೆ.
ಹಾಂ.
ಅದೇ chiffon, tissue silk, bridal tissue ಎಲ್ಲ ಐಟಮ್ಸ್ ಇದೆ madam, all item.
okay Okay ನೋಡ್ಸಿ sir.
One fifty eight.
ನೂರ ಐವತ್ತೆಂಟು ರೂಪಾಯಿ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಹೋಲ್ಸೇಲ್ ಪ್ರೈಸಲ್ಲಿ ಇಲ್ಲಿ ನಮಗೆ ಸೀರೆಗಳೆಲ್ಲ ಅವೈಲೇಬಲ್ ಇರುತ್ತೆ. ಇದೆಲ್ಲ ಬಂದ್ಬಿಟ್ಟು ನಿಮಗೆ ನೂರ ಐವತ್ತೆಂಟು ರೂಪಾಯಿ. ಈ ಅಂಗಡಿಯ ವಿಶೇಷತೆ ಏನು ಗೊತ್ತಾ ನಿಮಗೆ? ಸಿಂಗಲ್ ಪೀಸ್ ಕೂಡ ಸೇಮ್ ಪ್ರೈಸ್ಗೆ ಸಿಗಿರುತ್ತೆ. ಅದೊಂದು ಬೆಸ್ಟ್ ವಿಷಯ. ಒನ್ ಫಿಫ್ಟಿ ಏಯ್ಟ್ ರುಪೀಸ್ಗೆ ಈ ಸೀರೆ ಯಾರಿಗಾದ್ರೂ ಬೇಕು ಅಂದರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ರಿ, ಹತ್ರದಲ್ಲೇ ತೋರಿಸ್ತೀನಿ. ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ.
ಅಂದರೆ ಎಲ್ಲದರಲ್ಲಿ ಮೇಡಮ್ ಒಂದು ಇಪ್ಪತ್ತು ಇಪ್ಪತ್ತು
ಇಪ್ಪತ್ತು ಇಪ್ಪತ್ತು ಕಲರ್ಸ್ ಇದೆ, ಡಿಸೈನ್ಸ್ ಇರುತ್ತೆ.
ಇಪ್ಪತ್ತು ಡಿಸೈನ್ ಬರ್ತದೆ, ಟ್ವೆಂಟಿ ಡಿಸೈನ್ಸ್ ಬರ್ತದೆ ಒಂದೊಂದು ಕ್ವಾಲಿಟಿಯಲ್ಲಿ.
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಒನ್ ಫಿಫ್ಟಿ ಏಯ್ಟ್ ರುಪೀಸಲ್ಲಿ ಈ ಸೀರೆಗಳು ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್.
ನೆಕ್ಸ್ಟ್ ಐಟಮ್ ಬಂದು ಇದರಲ್ಲೇ ಮೇಡಮ್ ಅದು ಇವಾಗ ಪೂನಮ್ಮಲ್ಲೇ ಸ್ವಲ್ಪ ಇನ್ನ ಮೇಡಮ್ ಅದು ಇವಾಗ ಒಳ್ಳೆ ಕ್ವಾಲಿಟಿ ನೂರ ಎಂಬತ್ತೈದು, one eighty five rupees.
Quality. ಹಾಂ, one eighty five rupees.
ಅದರಲ್ಲೂ ಒಂದು ಟೆನ್ ಟ್ವೆಂಟಿ ಡಿಸೈನ್ಸ್ ಬರ್ತದೆ.
Wow, so friends, ನೋಡ್ತಾ ಇದ್ರಲ್ಲ, ಟೆನ್ ಟ್ವೆಂಟಿ ಡಿಸೈನ್ಸ್ ಬರುತ್ತೆ ಇದರಲ್ಲೇ. ಸೂಪರ್ ಆಗಿದೆ ಕಲರ್ಸ್ ಕಾಂಬಿನೇಷನ್ಸ್ ಅಂತೂ. ನೂರ ಎಂಬತ್ತ ಐದಾ sir?
ಹಾಂ, one eighty five.
One eighty five rupees ಇದ್ರ ಬೆಲೆ. ಎಲ್ಲದ್ರ ಬೆಲೆ ನಾವು ಬಂದ್ಬಿಟ್ಟು ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿರುವಂಥ ವೆರೈಟಿ ಇದಾಗಿರುತ್ತೆ. ನೋಡ್ರಿ, ಇದು ಬೇಕಾ?
ಎಲ್ಲದರಲ್ಲಿ ಹತ್ತತ್ತು ಡಿಸೈನ್ ಇದೆ, ನಾಲ್ಕು ನಾಲ್ಕು ಕಲರ್ಸ್ ಬರ್ತದೆ, ಫೋರ್ ಫೋರ್ ಕಲರ್ಸ್ ಬರ್ತದೆ,
Okay, ten ten designs with four four colours ಬರುತ್ತೆ.
ಫೋರ್ ಫೋರ್ ಕಲರ್ಸ್ ಮೇಡಮ್. ಅದು ಅದು ಮೇಡಮ್ ಅದು ಇವಾಗ ಪೌಡರ್ ಕ್ರೇಪ್ ಅಂತ, ಪೌಡರ್ ಕ್ರೇಪ್ ಸಾರೀಸ್.
ಪೌಡರ್ ಕ್ರೇಪ್. ಹಾಂ ಹಾಂ
ಇದು ನಿಮಗೆ ಮೇಡಮ್ ಅದು ಅದು ಇನ್ನೂರ ಮೂವತ್ತು ರೂಪಾಯಿ.
ಟೂ ತರ್ಟಿ, ಇನ್ನೂರ ಮೂವತ್ತು ರೂಪಾಯಿ. ಈ ಕಡೆ ನೀವು ನೋಡ್ತಾ ಇದ್ರ ಎಷ್ಟು ಕಲರ್ಸ್, ಎಷ್ಟು ಕಾಂಬಿನೇಷನ್ಸ್ ಇದೆ ಅಂತ.
ಟೂ ಥರ್ಟಿ ರುಪೀಸ್. ನಾಲ್ಕು ಕಲರ್ಸ್ ಬರ್ತದೆ, ಫುಲ್ ಕಲರ್.
ಸೂಪರ್ ಆಗಿದೆ. ಯಾರು ಬೇಕಾದ್ರು ಸಿಂಗಲ್ ಪೀಸ್ ಬೇಕಾ ಅಂಗಡಿಗೆ ಬನ್ನಿ, ಬಲ್ಕ್ ಆಗ್ಬೇಕಾ ಅಂಗಡಿಗೆ ಬನ್ನಿ, ವ್ಯಾಪಾರ ಮಾಡ್ತಾರ ಅಂಗಡಿಗೆ ಬನ್ನಿ, ರೀಸೇಲ್ ಮಾಡ್ತಾರ ಅಂಗಡಿಗೆ ಬನ್ನಿ, ಅಥವಾ ಗಿಫ್ಟಿಂಗ್ ಪರ್ಪಸ್ ಬೇಕಾ ನೀವು ಕೂಡ ಅಂಗಡಿಗೆ ಬನ್ನಿ. ಯಾರು ಬೇಕಾದ್ರೂ ಬರ್ಬೋದು, ಎಷ್ಟು ಸೀರೆಗಳು ಬೇಕಾದ್ರೂ ತಗೋ ಹೋಗ್ಬೋದು. ತುಂಬಾ ಚೆನ್ನಾಗಿದೆ. ಇವ್ರ ಅಂಗಡಿಯ ವಿಶೇಷತೆನೇ ಇದೇನೆ, ಮಾರ್ಕೆಟ್ ಅಲ್ಲೇ ಲೋಯೆಸ್ಟ್ ಪ್ರೈಸ್ ಅಲ್ಲಿ ರಿಟೇಲ್ ಐಟಮ್ ಕೂಡ ಕೊಡ್ತಾರೆ ಅಂದ್ರೆ ಅದು ಇವ್ರು ಮಾತ್ರನೇ. ನೀವು ತಗೊಂಡೋಗಿ ಆರಾಮ್ಸೆ ನೀವು ಉಟ್ಕೋಬಹುದು. ಸೂಪರ್ ಆಗಿದೆ ನೋಡ್ರಿ. ಈ ಸೀರೆಗಳೆಲ್ಲ ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದು ಎಷ್ಟು ಅಂತ ಹೇಳಿದ್ರಿ ಸರ್?
ಇನ್ನೂರ ಮೂವತ್ತು ರೂಪಾಯಿ powder,
ಇನ್ನೂರ ಮೂವತ್ತು, three two thirty rupees ಆಗಿರುತ್ತೆ.
two thirty rupees.
ಇದು powder crepe silk, sorry powder crepe saree ಆಗಿರುತ್ತೆ.
Item ಅವು ಟರ್ಕಿ ಸಿಲ್ಕಲ್ಲಿ, ಇದು ನಮ್ಮ ಟರ್ಕಿ ಸಿಲ್ಕಲ್ಲಿ ಇದರಲ್ಲಿ ಮೇಡಮ್ ಅದು ಇದು ಪರ್ಟಿಕ್ಯುಲರ್ ಡಿಸೈನ್ ತುಂಬ ಡಿಮಾಂಡ್, ಕಂಟಿನ್ಯೂಸ್ ನಮ್ಗೆ ಹತ್ರ ಸೇಲ್ ಆಗ್ತಾ ಇದೆ.
ಹಾ, ಟರ್ಕಿ ಸಿಲ್ಕ್. ಹಾ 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 ಏನ್ ಸರ್ ಪ್ರೈಸ್ ಇದು?
Two forty five madam.
Two forty five. Super sir. So friends, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಪರ್ಚೇಸ್ ಮಾಡ್ಕೋಬಹುದು. ಇದ್ರ ಈ ಸೀರೆ ವಿಶೇಷತೆ ಏನ್ ಗೊತ್ತಾ? ಈ ಶೈನಿಂಗ್ಗೆ ಟರ್ಕಿ ಸಿಲ್ಕ್ ಅಂತ ಹೇಳ್ತಾರೆ ಇದನ್ನ. ಸೊ ಇದನ್ನ ಬಂದ್ಬಿಟ್ಟು ನಿಮಗೆ ಆ ಅಂಗಡಿಗೆ ಬಂದ್ರೆ ಗೊತ್ತಾಗುತ್ತೆ, ಫುಲ್ ಶೈನಿಂಗ್ ಆಗಿರುತ್ತೆ. ಸರ್, ಆನ್ಲೈನ್ ಎಲ್ಲ ಇದೆಯಾ ಸರ್?
ಹಾಂ, ಆನ್ಲೈನ್ ಇದೆ ಮೇಡಮ್.
ಓಕೆ ಓಕೆ
ಆನ್ಲೈನ್ ಅದು ಫೆಸಿಲಿಟಿ ಎಲ್ಲ ಇದೆ.
ಹಾ ಹಾ ಓಕೆ, ಆನ್ಲೈನ್ ಮುಖಾಂತರ ಕೂಡ ಸೀರೆಗಳನ್ನ ಪರ್ಚೇಸ್ ಮಾಡ್ಕೋಬಹುದು. ಫೋಟೋ ಸೆಂಡ್ ಮಾಡ್ಬಿಡ್ತಾರೆ, ಯಾವ್ದು ಬೇಕೋ ಸೆಲೆಕ್ಟ್ ಮಾಡಿ ನೀವು ವಾಪಸ್ ಅವ್ರಿಗೆ ರಿಟರ್ನ್ ಹೇಳಿದ್ರಿ ಅಂದ್ರೆ, ನೀವು ಪ್ರೈಸ್ ಆನ್ಲೈನ್ ಮುಖಾಂತರನೇ ಪೇಮೆಂಟ್ ಮಾಡಿದ್ರಿ ಅಂದ್ರೆ ನಿಮ್ಮ ಊರಿಗೆ ಅಥವಾ ನಿಮ್ಮ ಏರಿಯಾಗೆ ಶಿಪ್ಪಿಂಗ್ ಮಾಡ್ಬಿಡ್ತಾರೆ.
ಹಾಂ, ನಮ್ಮ
ಇದೆಲ್ಲ ನೋಡ್ರಿ, ಅದೇನೆ ಟರ್ಕಿ ಸಿಲ್ಕೆ ಆಗಿರುತ್ತೆ. ಪ್ರೈಸ್ ಎಷ್ಟು ಅಂತ ಹೇಳಿದ್ರಿ sir?
Two forty five.
Two forty five, ಇನ್ನೂರ ನಲವತ್ತೈದು ರೂಪಾಯಿ. ಓಕೆನಾ? ನೋಡ್ರಿ, ಫುಲ್ ಶೈನಿಂಗ್ ಇರುತ್ತೆ. ಫ್ಯಾಬ್ರಿಕ್ ಅಂತೂ ಸೂಪರ್ ಆಗಿದೆ. ನನಗೆ ಸಿಕ್ಕಾಪಟ್ಟೆ ಇಷ್ಟ ಈ ಸೀರೆ. ಯಾಕೆಂದ್ರೆ ಇದೆಲ್ಲ ಡೈಲಿ ವೇರ್ಗೆ, ಮದರ್ಸ್ಗಳಿಗೆ ಅಥವಾ ಯಾರಾದರೂ ಹಳ್ಳಿಗಳಲ್ಲೆಲ್ಲ ವ್ಯಾಪಾರಕ್ಕೆ ಮನೇಲಿ ಸೇಲ್ ಮಾಡೋರ್ಗೆಲ್ಲ ಸಖತ್ತಾಗಿ ಹೋಗುತ್ತೆ ಇದು.
ತುಂಬ ತುಂಬ ಚೆನ್ನಾಗಿದೆ
ಹ್ಮ್ ಇದು ಬೇಕು ಅಂದ್ರೆ ಇದು ತಗೊಂಬಂದ್ ಸೇ ತಗೊಂಡ್ ಹೋಗಿ ಸೇಲ್ ಮಾಡಿ, ಅಥವಾ ನಿಮ್ಮ ಓನ್ ಯೂಸ್ಗೆ ನೀವೇ ಯೂಸ್ ಮಾಡ್ಬೇಕು ಅಂದ್ರೂ ಕೂಡ ನೀವು ಬಂದು ಇಲ್ಲಿ ತಗೊಳ್ಳಿ.
ನೋಡಿ.
ನೋಡ್ರಿ,
ಲೈಟ್ ಡಾರ್ಕ್ ಒಂದು ಇಪ್ಪತ್ತೈದು ಡಿಸೈನ್ ಇದೆ
ಇಪ್ಪತ್ತೈದು design. Wow, super sir. So ನೋಡ್ರಿ, ಇದೆಲ್ಲ ಬೇಕಾ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ರಿ ಎಷ್ಟು ಸೂಪರ್ ಆಗಿದೆ ಅಂತ. ಪಾ ನೋಡೋ ನೋಡೋ ಕಡಿಮೆನೇ ಆಗ್ತಾ ಇಲ್ಲ ಬಿಡಿ ಸರ್. ಒಳ್ಳೆ ಕಲೆಕ್ಷನ್ಸ್ ತಂದಿದ್ದೀರಾ ಈ ಸತಿ. ಸೊ ಫ್ರೆಂಡ್ಸ್, ಗೌರಿ ಗಣೇಶ ಹಬ್ಬಕ್ಕೆ ಯಾರಿಗಾದ್ರೂ ಸೀರೆಗಳೆಲ್ಲ ಸೇಲ್ ಮಾಡ್ತೀರಾ ಅಂದ್ರೆ, ಅಥವಾ ಮನೆಗೆ ಯಾರಿಗಾದ್ರೂ ಗಿಫ್ಟಿಂಗ್ ಪರ್ಪಸ್ಗೆಲ್ಲ ಸೀರೆಗಳು ಕೊಡ್ತೀರಾ ಅಂದ್ರೆ, ನಿಮ್ಮ ಓನ್ ಯೂಸ್ಗೆಲ್ಲ ಸೀರೆಗಳು ತಗೊಂತೀರಾ ಅಂದ್ರೂ ಕೂಡ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬಹುದು. ಕಂಪ್ಲೀಟ್ಲಿ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಸೀರೆಗಳನ್ನ ಕೊಡ್ತಾ ಇದಾರೆ.
ನೋಡಿ, ಎಷ್ಟು ಕ್ವಾಂಟಿಟಿ ಇದೆ.
ಹ್ಮ್ ನೋಡ್ರಿ ಎಷ್ಟು ಕ್ವಾಂಟಿಟಿ ಇದೆ ಅಂತ. ಪಾಡ ಬರ್ತಾನೆ ಇದೆ ತೆಗೆ ತೆಗೆಯ.
ಇನ್ನ ಇದೆ ಇದ್ರಲ್ಲಿ ಡಿಸೈನ್.
ಹಾ ಹಾ
ಹಂಡ್ರೆಡ್ ಡಿಸೈನ್ ಎನಿ ಟೈಮ್ ಇರ್ತದೆ, ರೆಡಿ ಇರ್ತದೆ.
ಓಕೆ ಓಕೆ. ಸೊ ಫ್ರೆಂಡ್ಸ್, ಯಾರಿಗಾದ್ರು ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ನೆಕ್ಸ್ಟ್ ಐಟಮ್ chiffon georgette arco border,
ಹಾ ಹಾ chiffon georgette ಆರ್ಕೋ border ಅಂದ್ರೆ ಇದೇನೆ. ಓಕೆನಾ?
two ninety rupees.
Two ninety rupees.
ಇನ್ನೂರ ತೊಂಬತ್ತು ರೂಪಾಯಿ. ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿರುತ್ತೆ ಇದನ್ನು. ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ನಾನು ಕ್ವಾಲಿಟಿ ಬಗ್ಗೆ ಮಾತಾಡೋ ಹಾಗೆ ಇಲ್ಲ, ಅಷ್ಟು ಕ್ವಾಲಿಟಿಯಾಗಿ ನಿಮಗೆ ಸೀರೆಗಳೆಲ್ಲ ಸಿಗುತ್ತೆ. ನಿಮಗೆ ಎಲ್ಲ ಥರ ಪ್ರೈಸ್ ರೇಂಜಲ್ಲೂ ಸಹ ಈ ಸೀರೆಗಳೆಲ್ಲ ಅವೈಲೇಬಲ್ ಇದೆ. ಇದು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಡಿಜಿಟಲ್ ಪ್ರಿಂಟ್,
ಹಾಂ ಹಾಂ ಸಾಫ್ಟ್ ಆಗಿದೆಯೇ. ಸೊ ಫ್ರೆಂಡ್ಸ್, ಸಾಫ್ಟ್ ಲಿನನ್ ಸೀರೆಗಳು, ಲಿನಿನ್ ಕಾಟನ್ ಅಂತ ಹೇಳ್ತಾರೆ. ವಿತ್ Tussle ಬರುತ್ತೆ, ಡಿಜಿಟಲ್ ಪ್ರಿಂಟ್ ಬಂದಿದೆ.
linen digital.
ಏನು ಸರ್ ಪ್ರೈಸು?
ಇದು just madam four seventy five.
Four seventy five, ನಾನ್ನೂರ ಎಪ್ಪತ್ತೈದು ರೂಪಾಯಿ. ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ಸಿಲ್ವರ್ ಜರಿ ಬಾರ್ಡ್ರ್ ಕೂಡ ಕೊಟ್ಟಿದ್ದಾರೆ. ಸೊ ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ರಿ ಎಷ್ಟು ಕಲರ್ಫುಲ್ ಆಗಿದೆ ಅಂತ ಸೀರೆಗಳು.
Fifty design, fifty colour, fifty colours.
ಓ ಸೂಪರು. ಐವತ್ತು ಡಿಸೈನ್, ಐವತ್ತು ಕಲರ್ಸ್ ಬರುತ್ತೆ. ಸೊ ಇದು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡಿ ಚೆನ್ನಾಗಿದೆ.
Next item ಇದು ಶಿಫಾನ್ ಜಾರ್ಜೆಟ್ ಡಿಜಿಟಲ್ ಪ್ರಿಂಟ್.
S. ಆಹಾ,
ಇದು ಒಂದು ನಿಮಗೆ ಆಗುತ್ತೆ ಮೇಡಮ್ ಆರುನೂರ ಎಪ್ಪತ್ತೈದು, six seventy five.
Six seventy five. Okay. So ಯಾರಿಗಾದ್ರೂ ಈ ಸೀರೆಗಳು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸಿಕ್ಸ್ ಸೆವೆಂಟಿ ಫೈವ್ ರುಪೀಸ್ ಇದರ ಬೆಲೆ ಆಗಿರುತ್ತೆ.
ಇದರಲ್ಲೂ ಒಂದು ಐವತ್ತು ಅರವತ್ತು ಡಿಸೈನ್ ಇದೆ.
ಐವತ್ತು ಅರವತ್ತು ಡಿಸೈನ್. ಸೂಪರ್.
ಮಾಸ್ ಇವಾಗ ಕ್ರಶ್ ಇದೆ, ಮಾಸ್ ಕ್ರಶ್,
ವಾವ್, ಏನು ಸರ್ ಇದು ಒಂಥರ ಸಾಫ್ಟ್ ಆಗಿದೆ, ಬೆಣ್ಣೆ ಥರ ಇದೆ ಸೀರೆ.
ರೈಟ್, ಮಾಸ್ ಕ್ರಶ್ ಅಂತ.
ಹಾಂ
ಇದರಲ್ಲಿ ಒಂದು ಟ್ವೆಂಟಿ ಡಿಸೈನ್ಸ್ ಇದೆ.
ಹಾಂ ಹಾಂ
ಈ ಥರನೇ ಕಲರ್ ಚಾರ್ಟ್ ಬರ್ತದೆ, light and dark pastel charts.
ಹಾಂ
Pastel ಸಿಗುತ್ತೆ, ಡಾರ್ಕು ಸಿಗ್ತದೆ, ಎರಡೂ ಸಿಗ್ತದೆ.
ವಾವ್, ಏನು sir price?
Four twenty five, four twenty
Four twenty five. Okay. So friends, ಯಾರಿಗಾದ್ರೂ ಈ ಥರ ಫೋರ್ ಟ್ವೆಂಟಿ ಫೈವ್ ರುಪೀಸ್ಗೆ ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಸಾಫ್ಟ್ ಆಗಿ ಒಂಥರ ಸಖತ್ ಸಾಫ್ಟ್ ಇದೆ, ಸಖತ್ತಾಗಿದೆ ಸೀರೆ.
soft ಇದೆ. ಅವು ಕ್ರಶ್ ಕ್ರಶ್ ಬಟ್ಟೆಯಲ್ಲಿ ಅಲ್ಲಿ ಎಲ್ಲ ಕ್ರಶ್ ಇದೆ.
ಕ್ರಶ್. ಹಾಂ Okay.
Tube light, tube light ಅಂದರೆ ಬ್ಲ್ಯಾಕ್ ರಂಗೋಲಿ.
tube light ಸೀರೆ. wow, ಹಾಂ,
ಇದು ನಮ್ಮ ಅಂಗಡಿಯಲ್ಲಿ ತುಂಬ ಮೋಸ್ಟ್ ಡಿಮಾಂಡೆಡ್ ಐಟಮ್.
ಡಿಮ್ಯಾಂಡೆಡ್ ಸೀರೆ. ಓಕೆ.
ಆಮೇಲೆ ನಿಮ್ಗೂ ಎಲ್ಲರಿಗೂ ಮೇಡಮ್ ಇದು ಮೋಸ್ಟ್ ಡಿಮಾಂಡೆಡ್ ಇರುತ್ತೆ. ಸೇಲ್ ಪರ್ಪಸ್ ಅವ್ರಿಗೆಲ್ಲ
ಹ್ಞೂ
ರೆಗ್ಯುಲರ್ ಸೇಲ್ ಆಗ್ತದೆ.
ಹ್ಞೂ
ಎನಿ ಟೈಮ್ ಒಂದು ಫಿಫ್ಟಿ ಡಿಸೈನ್ಸ್ ಇರ್ತದೆ.
ಓಕೆ.
ಇವಾಗ ಜಸ್ಟ್ ನಾವು ವಿಡಿಯೋಲಿ ಮೇಡಮ್ ಅದು ಇವಾಗ ಒಂದು ಅದು ಇವಾಗ ಎರಡೆರಡು ಡಿಸೈನ್ ಅದು ಇವಾಗ ಹಾಕ್ತಾ ಇದ್ದೀವಿ.
ಹಾಂ
ಗೊತ್ತಾಗಬೇಕು ಎಲ್ಲ ಐಟಮ್ ಏನೇನಿದೆ ಅಂತ.
ಹಾಂ ಹಾಂ
ಬಟ್ ಎಲ್ಲದರಲ್ಲಿ ಟ್ವೆಂಟಿ ಟ್ವೆಂಟಿ ಡಿಸೈನ್ಸ್ ಬರ್ತದೆ.
ವಾವ್, ಸೂಪರ್ ಆಗಿದೆ ಸರ್. ಎಸ್, ಏನು ಸರ್ ಪ್ರೈಸ್ ಇದು?
Two ninety rupees madam, tube light.
two ninety. ನೋಡ್ತಾ ಇದ್ರೆ ಟ್ಯೂಬ್ ಲೈಟ್ ಸೀರೆ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್.
Next item ಇದು ಬಂದು ಮೇಡಮ್, ಇದು ಮೇಡಮ್ ಅದು ಟರ್ಕಿ ಸಿಲ್ಕಲ್ಲಿ ಹೆವಿ ಕ್ವಾಲಿಟಿ,
ಹಾಂ ಓಕೆ.
ಅಬೋ ಮ್ಯಾರಿ ಮ್ಯಾರಿ ಸಿಲ್ವರ್ ಅಂತ, Mary Mary silver.
ಹಾಂ, Mary silver. Okay, ಏನು ಸರ್ ಪ್ರೈಸ್ ಇದು?
ಇದು two ninety five madam.
Two ninety five. ನೋಡ್ತಾ ಅಂದ್ರೆ ಟರ್ಕಿ ಸಿಲ್ಕಲ್ಲೇ ಫುಲ್ ಪ್ರೀಮಿಯಮ್ ಆಗಿದೆ.
ಇದು ಹೈ ಪ್ರೀಮಿಯರ್ ಕ್ವಾಲಿಟಿ,
ಇನ್ನೂ ಶೈನಿಂಗ್ ಜಾಸ್ತಿ ಇದೆ ಸೀರೆದಲ್ಲಿ, ಸಖತ್ತಾಗಿದೆ. ಇದು ಬೇಕಂದ್ರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೋಬಹುದು. ಟೂ ನೈಂಟಿ ರುಪೀಸ್ ಇದ್ರ ಬೆಲೆ, ಇನ್ನೂರ ತೊಂಬತ್ತು ರೂಪಾಯಿ.
ಇನ್ನೂರ ತೊಂಬತ್ತು. ಇದು ಏನಂದ್ರೆ ಮೇಡಮ್, ಈ ಕ್ವಾಲಿಟಿ ಬಂದು ನಿಮಗೆ ಬಜಾರಲ್ಲಿ ಒಂದು ಐಟಮ್ ಇದೆ, ಅದು ಇವಾಗ ಕೋರಲ್ ಸಿಲ್ಕ್ ಅಂತ, ಅದೇ ಥರ ಸೇಮ್ ಕ್ವಾಲಿಟಿ ಇದೆ.
ಹಾಂ ಹಾಂ ಓಕೆ.
ಸೂಪರ್ ಆಗಿದೆ, ಕೋರಲ್ ಸಿಲ್ಕ್ ತರಾನೇ ಮಾಡಿ. ಓ ಸರ್, ವೆಯ್ಟ್ ಕೂಡ ಇದೆ ಸರ್ ಈ ಸೀರೆ.
ವೆಯ್ಟ್ ಕೂಡ ಇದೆ, ತೂಕ ಬರ್ತದೆ.
ವಾವ್, ತುಂಬ ಚೆನ್ನಾಗಿ ಮಾಡಿದ್ರ ಸರ್ ಇದನ್ನು. One of the best collections. ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಸಖತ್ತಾಗಿದೆ.
ಹಲೋ, ಸರಿ ಮೇಡಮ್, ಹೇಳ್ತೀನಿ, ನೋಡ್ಬಿಟ್ಟು ಹೇಳ್ತೀನಿ.
ಸೊ ಫ್ರೆಂಡ್ಸ್ ನೋಡಿ ಇದೆಲ್ಲ ಎಷ್ಟು ಚೆನ್ನಾಗಿದೆ ಅಂತ.
ಖಂಡಿತ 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 ವಾಟ್ಸಪ್ ಮಾಡಿ.
ಸೊ ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂಥ ಈ ಸೀರೆ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿದೆ ವೆರೈಟೀಸ್. ನನಗಂತೂ ಈ ಸೀರೆ ತುಂಬ ತುಂಬ ತುಂಬಾ ಇಷ್ಟ ಆಯಿತು. ಟೂ ನೈಂಟಿ ರುಪೀಸ್ಗೆ ಸಚ್ ಎ ವರ್ತಿ ಸ್ಯಾರೀಸ್. ಸೊ ಈ ಥರ ಬಲ್ಕ್ ಆಗಬೇಕಾದ್ರೆ ಬಲ್ಕ್ ಆಗಿ ತೊಗೋಬೋದು, ಸಿಂಗಲ್ ಪೀಸ್ ಬೇಕಾ ಸಿಂಗಲ್ ಪೀಸ್ ತೊಗೊಬೋದು. ಅಂಗಡಿಗೆ ಬನ್ನಿ, ನೀವು ಅಂಗಡಿಗೆ ಬಂದರೆ ನಿಮ್ಗೆ ಏನು ಬೇಕೋ ಎಲ್ಲ ಥರದ್ದು ಕೂಡ ಅವೈಲೇಬಲ್ ಇದೆ.
ಏನು ಬೇಕು
ಲೈಕ್ ಒನ್ ಫಿಫ್ಟಿ ಏಯ್ಟ್ ರುಪೀಸಿಂದ ಇಲ್ಲಿ ನಿಮಗೆ ಸೀರೆಗಳೆಲ್ಲ ಶುರುವಾಗುತ್ತೆ, ಎಲ್ಲ ಥರದ ಸೀರೆಗಳು ಸಿಗುತ್ತೆ. ಒನ್ ಆಫ್ the best ಅಂಗಡಿ, ಬೇಕು ಅಂದರೆ ಬಂದು ಪರ್ಚೇಸ್. ಹಾಂ,
ಅವು ಮೇರಿ
ಮೇರಿ ಮಾರ್ಟಿನ್ ಸಿಲ್ಕ್ ಇದು, ಮೇರಿ ಸಿಲ್ಕ್ ರವರ ತಮ್ಮನ
ಮಾರ್ಟಿನ್ ಸಿಲ್ಕ್ ಇದು. ಬಟ್ ನಿಮಗೆ ಮೇಡಮ್ ಅದು ಅದು ಇವಾಗ ಟ್ಯೂಬ್ಲೈಟ್ ಥರನೇ ಅದು ಇವಾಗ ಕಾಣಿಸುತ್ತೆ.
ಜೋಕ್ಸ್ ಅಪಾರ್ಟ್, ಬಟ್ ತುಂಬ ಚೆನ್ನಾಗಿದೆ. ಹಾಂ, ಆದರೆ ಇದು ಇನ್ನೂ ಕ್ವಾಲಿಟಿ ಸ್ವಲ್ಪ ಪ್ರೀಮಿಯಂ ಇದೆ.
ಅದರಲ್ಲಿ ಅದರಲ್ಲಿ ಏನಂದರೆ ಮೇಡಮ್ ಅದು ಅವು ಪ್ಲೇನ್ ಬರ್ತದೆ, ಇದರಲ್ಲಿ ಒಳಗಡೆ ಇಷ್ಟು ಟೈಪ್ಸ್ ಇದೆ, ಅದಕ್ಕೆ ರೇಟ್
ಹಾಂ, ಅದರಲ್ಲಿ ಓಕೆ. ಹಾಂ, ಹೌದು ಹೌದು, ಒಳಗಡೆ ಇದೆ, ಕರೆಕ್ಟ್.
ಟೈಪ್ಸ್ ಇದೆ, ಆಮೇಲೆ ಕ್ವಾಲಿಟಿನೂ ಚೇಂಜಸ್ ಇದೆ.
ಓಕೆ, ಸೊ ಚಿಕ್ಕ ಚಿಕ್ಕ ವಿಷಯ ಕೂಡ ಇಲ್ಲಿ ಮ್ಯಾಟ್ರ್ ಆಗುತ್ತೆ. ಕ್ವಾಲಿಟಿ ಸೂಪರ್ ಆಗಿದೆ. ಇದು ಅಷ್ಟೇ ಸಣ್ಣ ಸೀರೆಗಳು, ಇದೆಲ್ಲ ಉಟ್ರಿ ಅಂದ್ರೆ ಅಷ್ಟು ಬ್ಯೂಟಿಫುಲ್ ಆಗಿರುತ್ತೆ, ಸೂಪರ್ ಆಗಿದೆ ಇದೆಲ್ಲ. ಸಿಂಥೆಟಿಕ್ ಸೀರೆ ಬೇಕು ಅಂದ್ರೆ ನೀವು ಬರ್ಬೇಕಾಗಿರೋದೇ ಕಣ್ಣು ಮುಚ್ಕೊಂಡು ನಮ್ಮ ಸುನಿಲ್ ಡಿಸ್ಟ್ರಿಬ್ಯೂಟರ್ ಅವರ ಸ್ಟೋರ್ಗೆನೆ. ಅಷ್ಟೊಂದು ವೆರೈಟೀಸ್ ಇದೆ, ಅಷ್ಟು ಕಲೆಕ್ಷನ್ಸ್ ಇದೆ. ಎಲ್ಲರೂ ಕೇಳ್ತಾ ಇರ್ತಾರೆ, ಅಕ್ಕ ಒಂದ್ ಸೀರೆ ಬೇಕು, ಎರಡು ಸೀರೆ ಬೇಕು, ಬಟ್ ಹೋಲ್ಸೇಲ್ ಪ್ರೈಸ್ ಬೇಕು ಅಂತ ಕೇಳ್ತಿರಲ್ಲ. ಸೊ ನಿಮಗಾಗಿರುವಂಥ ಅಂಗಡಿನೇ ಬಂದ್ಬಿಟ್ಟು ನಮ್ಮ ಸುನಿಲ್ ಡಿಸ್ಟ್ರಿಬ್ಯೂಟರ್ಸ್ ಅವರ ಸ್ಟೋರು. ಸೂಪರ್ ಆಗಿರುವಂಥ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಡೈಲಿ ಯೂಸ್ಗೆ, ಮತ್ತೆ ಏನು ಹೇಳೋದು, ಆಫೀಸ್ ವೇರು, ಮತ್ತೆ ಕೆಲ್ಸಕ್ಕೆಲ್ಲ ಹೋಗ್ತೀರಾ ಹೊರಗಡೆ, ರೀಸೇಲ್ ಪರ್ಪಸ್ಸು, ಮನೇಲಿ ವ್ಯಾಪಾರ, ಏನು ಬೇಕಾದ್ರೂ ಬಂದು ಇಲ್ಲಿ ನೀವು ಸೀರೆಗಳನ್ನ ಖರೀದಿ ಹೋಗಿ ಮಾಡ್ಕೊ ಹೋಗ್ಬೋದು. ತುಂಬಾನೇ ಚೆನ್ನಾಗಿದೆ. ಅಕ್ಕಪಕ್ಕದಲ್ಲಿ ಎಲ್ಲೂ ಕೇಳಿ ದಯವಿಟ್ಟು ಮಿಸ್ಗೈಡ್ ಹಾಕೋಬೇಡ್ರಿ, ಕರೆಕ್ಟಾಗಿ ಸ್ಟೋರ್ ವಿಸಿಟ್ ಮಾಡಿ. ನಾನು ನಿಮಗೆ ಅಡ್ರೆಸ್ ಫಸ್ಟೇ ಹೇಳಿದ್ದೀನಲ್ಲ, ಆ ಥರನೇ ಅಲ್ಲಲ್ಲಿ ಬೋರ್ಡ್ ಕೂಡ ಹಾಕಿದ್ದೆ ಸುನಿಲ್ ಡಿಸ್ಟ್ರಿಬ್ಯೂಟರ್ಸ್ ಅಂತ. ಇವ್ರಿಗೆ ಅಕಸ್ಮಾತ್ ಅಡ್ರೆಸ್ ಕನ್ಫ್ಯೂಷನ್ ಆದರೆ ಕಾಲ್ ಮಾಡಿಬಿಟ್ಟು ಕೂಡ ನೀವು ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಇದ್ರ ಪ್ರೈಸ್ ಎಷ್ಟು ಸರ್?
ಮುನ್ನೂರ ಐವತ್ತು ರೂಪಾಯಿ ಮೇಡಮ್, ತ್ರೀ ಫಿಫ್ಟಿ.
ತ್ರೀ ಫಿಫ್ಟಿ, ಮುನ್ನೂರೈವತ್ತು ರೂಪಾಯಿಗೆ ಈ ಸೀರೆ ನಿಮಗೆ.
ಮೇಡಮ್ ಇದು ಕಾಟನ್ ಇದೆ, ಇದು ತುಂಬ ಮೋಸ್ಟ್ ಡಿಮ್ಯಾಂಡೆಡ್ ಐಟಮ್ ಇದು, Printed cotton.
ಹಾಂ ಹಾಂ ಓಕೆ. ಹಾಂ
ಇದರಲ್ಲಿ ಒಂದು ಇಪ್ಪತ್ತ್ ಮೂವತ್ತು ಡಿಸೈನ್ ಇದೆ.
ಹಾಂ ಹಾಂ
ಕಸ್ಟಮರ್ಗೆ ಎಷ್ಟು ಬೇಕೋ ಅಷ್ಟು ಕೊಡ್ತೀನಿ.
ಕೊಡ್ತೀರಾ? ಓಕೆ
ಹತ್ತು ಇಪ್ಪತ್ತು ಡಿಸೈನ್ ಬರ್ತದೆ, ಟೆನ್ ಟ್ವೆಂಟಿ ಇದೆ.
ಓಕೆ. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಇದು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ತ್ರೀ ಥರ್ಟಿ ರುಪೀಸ್.
ಮುನ್ನೂರ ಮೂವತ್ತು ರೂಪಾಯಿ ಇದ್ರ ಬೆಲೆ ಆಗಿರುತ್ತೆ.
ಇದು next item, most sequence item, georgette sequence.
Super ಆಗಿದೆ ಸರ್ ಸೀರೆ ಮಾತ್ರ. ವಾವ್,
ಇದೆಲ್ಲ ನಿಮಗೆ ಆರುನೂರ ಐವತ್ತು ರೂಪಾಯಿ, six fifty rupees.
ಹಾ ಹಾ Six fifty ರೇಂಜಲ್ಲಿ ನಮಗೆ ಈ ಸೀರೆಗಳೆಲ್ಲ ಸಿಗುತ್ತೆ. ಸೀರೆ ಬಂದ್ಬಿಟ್ಟು ಒಂಥರ ಶೈನಿಂಗ್ ಹೊಡಿಯುತ್ತೆ ರೀ, ಅಷ್ಟು ಚೆನ್ನಾಗಿದೆ ಈ ಸೀರೆಗಳೆಲ್ಲ. ಸೊ ನಿಮಗೆ ಈ ಥರ ಒಂದು ಒಳ್ಳೆ ಸೀರೆ ಹುಡುಕ್ತಾ ಇದ್ರ ಅಂದ್ರೆ ಇದನ್ನು ಪರ್ಚೇಸ್ ಮಾಡ್ಕೋಬಹುದು. ಸರ್, ಮೇಲ್ಗಡೆ ಇರೋದು ಅಷ್ಟೇನಾ?
Same same six fifty.
Wow, ಈ ಸೀರೆನೂ ಸಖತ್ತಾಗಿದೆ, ಬ್ರಾಂಡೆಡ್ ಹೆಂಗಿದೆ ನೋಡ್ರಿ ಇದು. ಇದನ್ನೆಲ್ಲ ಬಂದ್ಬಿಟ್ಟು ನೀವು ತಗೊಂಡೋದ್ರಿ ಅಂದ್ರೆ ಅಷ್ಟು ಬ್ಯೂಟಿಫುಲ್ ಆಗಿರುತ್ತೆ. ಬೇಕು ಅಂದ್ರೆ ಈ ಸೀರೆ ಕೂಡ ಬಂದು ನೀವು ಪರ್ಚೇಸ್ ಮಾಡ್ಕೊಳ್ಳಿ. ನಿಜವಾಗ್ಲೂ ಹೇಳ್ತೀನಿ, ಸಿಕ್ಸ್ ಫಿಫ್ಟಿಗೆ ಕಣ್ಣು ಮುಚ್ಕೊಂಡು ಪರ್ಚೇಸ್ ಮಾಡ್ಕೊಬೋದು, ಅಷ್ಟು ವರ್ತ್ ಈ ಸೀರೆ. ಸೊ ಇದೆಲ್ಲ ಬೇಕು ಅಂದ್ರೆ ಬೇಗ ಬನ್ನಿ. ನನಗೆ ಗೊತ್ತಿಲ್ಲ ಇದು ಇಷ್ಟು ದಿನ ಇರುತ್ತೆ ಅಂತ, ಬೇಗ ಬೇಗ ಖಾಲಿ ಆಗ್ಬಿಡುತ್ತೆ ಇದು. ಒಂಥರ ಹಾಟ್ ಕೇಕ್ ಅಂತಾರಲ್ಲ ಹಾಗೆ.
ಇದು ಓನ್ಲಿ ಫಾರ್ black, ಇದು ಓನ್ಲಿ ಫಾರ್ ಬ್ಲ್ಯಾಕ್ ಅಲ್ಲಿ,
ಹಾ ಹಾ black rose, okay.
Only black rose, black ಅಲ್ಲಿ ಡಿಸೈನ್ಸ್ ಪ್ಯಾಟರ್ನ್ ಚೇಂಜ್ ಆಗುತ್ತೆ.
Black ಅಲ್ಲೇ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾಡಿದ್ರ. ನಿಜವಾಗ್ಲೂ ಸರ್ ಸೂಪರ್ ಆಗಿದೆ. ಸೀರೆನೇ ಉಡದೆ ಇರೋರು ಕೂಡ ಈ ಸೀರೆಗಳೆಲ್ಲ ನೋಡುವಾಗ ಆಸೆ ಬರುತ್ತೆ, ಅಂತ ಕಲೆಕ್ಷನ್ಸ್ ಇದು. ಬೇಕು ಅಂದ್ರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಂಗಡಿಗೆ ಬಂದ್ರೆ ಗೊತ್ತಾಗುತ್ತೆ, ಅಷ್ಟು ಬ್ಯೂಟಿಫುಲ್ ಆಗಿದೆ ಈ ಸೀರೆಗಳೆಲ್ಲ.
ಐಟಮ್ ಪ್ರಿಂಟೆಡ್, ಅವು ಕಟ್ ವರ್ಕ್ ಬಾರ್ಡರ್,
ಹಾ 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 ಹಾ
ಬ್ರಾಂಡೆಡ್ ಕಂಪನಿ ಐಟಮ್ ಇದು.
ಓಕೆ, ಜಲವಾ ಜಲ್ವಾ
ಜಲ್ವಾ ಜಲ್ವಾ. ಇದರಲ್ಲಿ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಡಿಸೈನ್ಸ್ ಬರ್ತದೆ.
ಬರುತ್ತೆ. Super sir.
ಬಾಂದಿನಿ ಗಿಂದಿನಿ ಎಲ್ಲ ಬರ್ತದೆ, ಆಲ್ ಕಾಂಬಿನೇಷನ್ ಬರ್ತದೆ.
ಹಾ ಹಾ ಚೆನ್ನಾಗಿದೆ ಸರ್ ಸೀರೆ. ಒಂಥರ ಸಣ್ಣ ಸೀರೆ, ಈ ಮಾರ್ವಾಡಿ ಸೀರೆ ಉಡ್ತಾರಲ್ಲ ಅಂತಾರದ್ದು ಅಂತ.
ಹಾ, ಮಾರ್ವಾಡಿ ಸೀರೆ
ಸೊ ಯೂಶಲಿ ಸೇಟು ಸೀರೆ ಅಂತ ಹೇಳಿ ನಮ್ಮ ಅಮ್ಮ ಅವರೆಲ್ಲ ಹೇಳ್ತಾ ಇರ್ತಾರೆ, ಅಂತ ಸೀರೆಗಳಿದೆಲ್ಲ ಸಖತ್ ಸಾಫ್ಟ್ ಆಗಿದೆ. ಒಂಥರ ಹಂಗೆ ಮುಟ್ಟುವಾಗಲೇ ಆ ಸಾಫ್ಟ್ನೆಸ್ ಗೊತ್ತಾಗುತ್ತೆ, ಸೂಪರ್ ಕ್ವಾಲಿಟಿ ಆಗಿದೆ. ಸೊ ಈ ತರ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನು ಪರ್ಚೇಸ್ ಮಾಡ್ಕೊಳ್ಳಿ. ಸರ್, ಏನ್ ಸರ್ ಪ್ರೈಸ್ ಬರ್ಬೋದು ಇದು?
ಇದು ಒಂದು ಫೈವ್ ಟ್ವೆಂಟಿ ಫೈವ್ ತನಕ ಬರ್ತದೆ, five twenty Five.
Five twenty five, super. Hmm hmm so friends, ಈ ತರ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದೇ ನಿಮಗೆ ಆಚೆಗಡೆ ಮೇಡಮ್ ಒಂದು ಸೆವೆನ್ ಹಂಡ್ರೆಡ್ ತನಕ ಇರ್ತದೆ.
ಹ್ಮ್ ಸೆವೆನ್ ಹಂಡ್ರೆಡ್ ತನಕ.
ಬಾಕ್ಸಲ್ಲಿ ಹಾಕಿ ಕೊಡ್ತಾರೆ, ನಮ್ಮ ಅಂಗಡಿಯಲ್ಲಿ ಬಾಕ್ಸ್ ಇರಲ್ಲ, ಬಟ್ ಕ್ವಾಲಿಟಿ ಅದೇನೆ.
ಹ್ಮ್ ಅದೇ ಕ್ವಾಲಿಟಿ. ಇದನ್ನ
ಬಾಕ್ಸ್ ಐಟಮ್ದೇನೆ ಎಲ್ಲ, ನಾವೆಲ್ಲ ಬಾಕ್ಸ್ ಎಲ್ಲ ಅವ್ರು ತರ್ಸಲ್ಲ.
ವ್ಯಾಪಾರಸ್ಥರು ಯಾರಾದ್ರು ಇದ್ರು ಅಂದ್ರೆ ತಗೊಂಡೋಗಿ ಬಾಕ್ಸಲ್ಲಿ ಹಾಕೊಂಡು ಹಾಂ ಸೆವೆನ್ ಏಯ್ಟ್ ಹಂಡ್ರೆಡ್ ಮಾಡ್ಕೊಡ್ಬೋದು.
ಬಿಸ್ನೆಸ್ ಮಾಡೋರ್ಗೆ ಅವ್ರಿಗೆ ಖಂಡಿತ ಕಮ್ಮಿ ಮಾಡಿ ನೋಡಿ
ಸೊ ಫ್ರೆಂಡ್ಸ್, ಏನಾದರೂ ಬೇಕು ಅಂದರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದ್ರ ಬಾರ್ಡರ್ಗಳೆಲ್ಲ ಬಂದ್ಬಿಟ್ಟು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ. ಸೊ ಈ ಥರ ಯಾರು ಬೇಕಾದ್ರೂ ಎಷ್ಟು ಪೀಸ್ ಬೇಕಾದ್ರೂ ತಗೋ ಹೋಗ್ಬೋದು. ಸೂಪರ್ ಆಗಿದೆ ಈ ಸೀರೆನೂ. ನನಗಂತೂ ಒಂದೊಂದು ಸೀರೆ ಅಂತೂ ತುಂಬಾ ಇಷ್ಟ ಆಯ್ತು ಸರ್, ಸಖತ್ತಾಗಿ ಮಾಡಿದ್ದಾರೆ ಈ ಸತಿ ಅಂತೂ. ಒಳ್ಳೆ ಕಲೆಕ್ಷನ್ಸು, ಒಳ್ಳೆ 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 ಆಫರ್ ಪ್ರೈಸಲ್ಲಿ ಸಿಗ್ತಾ ಇದೆ. ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮಾಡಿ. ಅವು ಸಿಫಾನ್ ಜಾರ್ಜೆಟ್ ಮೇಲೆ ಸ್ಟೋನ್ ಇದೆ.
ಓಕೆ,
ಇದು ಒಂದು ಫೋರ್ ನೈಂಟಿ ಫೈವ್ ರುಪೀಸ್ ಬರ್ತದೆ
four ninety five, okay.
ಇದು ನಿಮಗೆಲ್ಲ ಮೇಡಮ್. ಒಂದು ಅಲ್ಲಿ ವಿಶಾಲ್ ವಿಪುಲ್ ಹೆಂಗ್ ಬರುತ್ತೆ ಕ್ವಾಲಿಟಿ
ಹಾಂ, ನಾನು ಇವಾಗ ಅದನ್ನೇ ಕೇಳಕ್ ಬಂದೆ. ಈ ಶಿವನಂದಿನಿ ಅನ್ನುವಂಥ ಬ್ರ್ಯಾಂಡ್ ಚೆನ್ನಾಗಿದೆ ಸರ್, ಒಳ್ಳೊಳ್ಳೆ ಸೀರೆಗಳು ಕೊಡ್ತಾ ಇದ್ದಾರೆ ಅಂತ.
ಎಲ್ಲ ಬ್ರ್ಯಾಂಡೆಡ್ ಕಂಪನಿ ಐಟಮ್.
ಓಕೆ, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ವಿಶಾಲ್ ವಿಪುಲಲ್ಲಿ ಬ್ರಾಂಡೆಡ್ ಸೀರೆಗಳು ಹೆಂಗ್ ಬರ್ತವೆ ಆ ಥರ ಇದೆ. ಕ್ವಾಲಿಟಿ ಮಾತ್ರ ಟಾಪ್ ನಾಚ್ ಆಗಿದೆ. ಸೊ ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
Four ninety five rupees.
Four ninety five rupees ಇದ್ರ ಬೆಲೆ ಆಗಿದೆ.
Tissue
S, finally tissue. ಏನ್ ಸರ್ ಪ್ರೈಸು?
ಇದು ನಮ್ಮ ಅಂಗಡಿಯಲ್ಲಿ ಮೋಸ್ಟ್ ಡಿಮಾಂಡೆಡ್ ಐಟಮ್.
ಹಾ ಹಾ
ಅಂದರೆ ಮೇಡಮ್ ಅದು ಮೇಡಮ್ ಅದು ಅದು ಇವಾಗ ವರಮಹಾಲಕ್ಷ್ಮಿಯಲ್ಲಿ ತುಂಬಾ ಸೇಲ್ ಮಾಡಿದೆ ಇದು.
ತೌಸಂಡ್ ಪ್ಲಸ್ಸಾ? ಹಾಂ, ವಾವ್, ಸಾಫ್ಟ್ ಆಗೇ ಇದೆ ಸರ್, ಪರವಾಗಿಲ್ಲ.
ವರಮಹಾಲಕ್ಷ್ಮಿಯಲ್ಲಿ ಒಂದು ಮೇಡಮ್ ಅದು ನಾವು ಮೇಡಮ್ ಅದು ಆಫರ್ ಹಾಕಿದ್ರಿ ನಾನ್ನೂರ ತೊಂಬತ್ತು, ಫೋರ್ ನೈಂಟಿ ರುಪೀಸ್ ಅಂತ.
ಹಾಂ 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 ಓಕೆ.
ಬಟ್ ಇವಾಗೂ ನಿಮಗೆ ಕಸ್ಟಮರ್ಗೆ ಎಲ್ಲರಿಗೆ ಅದೇ ಆಫರ್ ಇರ್ತದೆ, ಕಂಟಿನ್ಯೂ ನಡೀತಾನೆ ಇರ್ತದೆ ಅದು offer.
ಹಾಂ ಹಾಂ Super sir. Four ninety ರುಪೀಸ್ಗೆ tissue silk ಸೀರೆಗಳು. ಇದೆಲ್ಲ ಸೆಮಿ ಟಿಶ್ಯೂ ಅಂತ ಹೇಳ್ತೀವಲ್ಲ, ಆ ಥರ ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ, ಸಖತ್ ಸಾಫ್ಟ್ ಆಗಿದೆ. ಸೊ ಯಾರಿಗಾದ್ರೂ ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಪರ್ಚೇಸ್ ಮಾಡ್ಕೊಳ್ಳಿ. ಕಲರ್ಸ್ ಕಾಂಬಿನೇಷನ್ಸ್ ಎಲ್ಲ ಕೂಡ ಇದೆ. ಸೊ ಇದೆಲ್ಲ ಬಂದ್ಬಿಟ್ಟು ಆ್ಯಂಡ್ ಡಿಮಾಂಡ್. ಮತ್ತೆ ಈ ಬ್ರ್ಯಾಂಡ್ ಏನು ಹೇಳೋದು, ಈ ಪ್ರೈಸ್ಗೆ ತಗೊಂಬಂದಿದ್ದಾರೆ. ವರಮಹಾಲಕ್ಷ್ಮಿ ಹಬ್ಬದ ತನಕನೇ ಈ ಸೇಲ್ ಇದ್ದಿದ್ದು, ಇವಾಗ ಇನ್ನೂ ಸ್ವಲ್ಪ ಎಕ್ಸ್ಟೆಂಡ್ ಮಾಡಿ ಮಾಡ್ಕೊಡ್ತಾ ಇದ್ದಾರೆ. ಇದನ್ನ ಕೂಡ ಬೇಗ ಬೇಗ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಖಾಲಿ ಆಗೋಯ್ತು ಅಂದ್ರೆ ಮತ್ತೆ ನಿಮಗೆ ಸ್ಟಾಕ್ ಸಿಗೋದಿಲ್ಲ.
ಸಿಗುತ್ತೆ ಸಿಗುತ್ತೆ, ಬಟ್ ಒಂದ್ ಸ್ವಲ್ಪ ಅದು ಇವಾಗ ಟೈಮ್ ತಗೋತೀವಿ.
ತಗೊಂತೀರಾ? ಓಕೆ.
ಇದರಲ್ಲೂ ಮೇಡಮ್ ಒಂದು ಹತ್ತು ಇಪ್ಪತ್ತು ಡಿಸೈನ್ ಬರ್ತದೆ, ಟೆನ್ ಟ್ವೆಂಟಿ.
ಹಾಂ ಹಾಂ ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಫೋರ್ ಹಂಡ್ರೆಡ್ ಅಂಡ್ ನೈಂಟಿ ರುಪೀಸ್ಗೆ ಸೂಪರ್ ಆಗಿರುವಂಥ tissue sir.
Next design tissue silk,
Tissue silk, okay.
ಇದು ಮೋಸ್ಟ್ ಡಿಮಾಂಡೆಡ್ ಐಟಮ್.
ಹಾಂ ಹಾಂ
ಇದು ಮಾರ್ಕೆಟಲ್ಲಿ ಫುಲ್ ಸೇಲ್ ಇದೆ. ನೆಕ್ಸ್ಟ್ ಐಟಮ್ ಟಿಶ್ಯೂ ಸಾರೀಸ್.
ಹಾಂ ಓಕೆ. ಇದೇನು ಪ್ರೈಸ್ ಬರ್ಬೋದು ಸರ್?
ಇದು ಮೇಡಮ್ ನಾವು ಅದು ಅದು ಮೇಡಮ್ ಅದು ಅದು ಇದನ್ನು ಮೇಡಮ್ ಅದು ಇವಾಗ ವರಮಹಾಲಕ್ಷ್ಮಿಗೆ ಆಫರ್ ಹಾಕಿದ್ವಿ ಏಯ್ಟ್ ಸೆವೆಂಟಿ ಫೈವ್ ಹತ್ತು ಪರ್ಸೆಂಟ್ ಲೆಸ್ ಅಂತ.
ಹಾಂ ಹಾಂ ವಾವ್,
ಇವಾಗೂ ಇದು ಮೇಡಮ್ ಕಂಟಿನ್ಯೂ ಮಾಡಿದ್ದೀವಿ.
ಸೂಪರು. ಏಯ್ಟ್ ಸೆವೆಂಟಿ ಫೈವ್ ರುಪೀಸ್ಗೆನೆ
ಏಯ್ಟ್ ಸೆವೆಂಟಿ ಫೈವ್ ಹತ್ತು percent less seven ninety rupees ಆಗ್ತದೆ.
ಸಖತ್ ಸರ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಸೆವೆನ್ ನೈಂಟಿ ರುಪೀಸ್ಗೆ ಸಖತ್ತಾಗಿರುವಂಥ ಧಮಾಕ ಆಫರ್ ಇದು ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನಿಮಗೆ ಗಿಫ್ಟಿಂಗ್ ಪರ್ಪಸ್ಗೆಲ್ಲ ಒಂಥರ the best ಅಂತಲೇ ಹೇಳ್ಬೋದು. ಒಂಥರ ಸೂಪರ್ ಆಗಿದೆ ಸೀರೆ. ತಗೊಂಡೋಗಿ ಆರಾಮ್ಸೆ ಹಾಟ್ ಕೇಕ್ ಟಕ್ ಟಕ್ ಅಂತ Sale ಮಾಡ್ಕೊಂಡು ಹೋಗ್ಬೋದು.
Just seven ninety hot cake.
ಅಥವಾ ನಿಮ್ಮ ಓನ್ ಯೂಸ್ಗೆ ನೀವೇ ಬೇಕಾದ್ರೂ ಬಂದು ತಗೋಬೋದು. ಸಖತ್ತಾಗಿರುವಂಥ ಕಲೆಕ್ಷನ್ಸ್, ಎಷ್ಟು ವೆರೈಟೀಸ್ ಇದೆ ನೋಡ್ರಿ.
ಇದರಲ್ಲಿ ಎನಿ ಟೈಮ್ ನಮ್ಮ ಹತ್ರ ಇಪ್ಪತ್ತ್ ಮೂವತ್ತು ಡಿಸೈನ್ ಇರ್ತದೆ,
ಇಪ್ಪತ್ತ್ ಮೂವತ್ತು ಡಿಸೈನ್. ಓಕೆ, ಸ್ಟಾಕ್ ಇದ್ದೇ ಇಟ್ಟಿರ್ತೀರ.
ಸ್ಟಾಕ್ ಇದೆ.
ಸೊ ಇದ್ರಲ್ಲಿ ಕೂಡ ಅಷ್ಟೇ ಕಲರ್ಸ್ ಕಾಂಬಿನೇಷನ್ಸ್ ತೋರಿಸೋದ್ರಿಂದ.
ಇದು ಮೀನಾ ಇದೆ.
ಓ, ಮೀನಾದಲ್ಲೂ ಇದೆ. ಏನು ಸರ್ ಪ್ರೈಸ್ ಇದು?
ಇದು ಅದಕ್ಕಿಂತ ಒಂದು ಐವತ್ತು ರೂಪಾಯಿ ಜಾಸ್ತಿ, eight fifty.
ಐವತ್ತು ರೂಪಾಯಿ ಜಾಸ್ತಿ ಅಂದರೆ ಅದು Eight fifty. Okay.
ಇದು ಪ್ರೀಮಿಯರ್ ಕ್ವಾಲಿಟಿ.
ಹಾಂ,
ಕೆಲವ್ರು ಹೇಳ್ತಾರೆ ಇದು ಎಲ್ಲ ಮೇಡಮ್ ಅದು ಮೇಡಮ್ ಅದು ಕಲರ್ ಹೋಗ್ಬಿಡುತ್ತೆ, ಆ ಥರ ಏನೂ ಇಲ್ಲ.
ಕಲರ್ ಎಲ್ಲ ಏನು ಹೋಗಲ್ಲ.
ಕಲರ್ ಗಿಲರ್ ಏನು ಹೋಗಲ್ಲ. ಏನಾದರೂ ಹೋದ್ರೆ ವಾಪಸ್ ಕೊಡಿ,
ಹಾಂ ಹಾಂ ರಿಟರ್ನ್ ಎಕ್ಸ್ಚೇಂಜ್ ಇದೆ.
ರಿಟರ್ನ್ ಎಕ್ಸ್ಚೇಂಜ್ ಇದೆ.
ಓಕೆ,
ನಿಮಗೆ ಒಂದು ರೂಪಾಯಿ ಲಾಸ್ ಇಲ್ಲ.
ಲಾಸ್ ಆಗಲ್ಲ, ಅದು ಬೆಸ್ಟ್ ವಿಷಯ ಸರ್. ಯೂಶಲಿ ನಿಮ್ಗೆ ಚಿಕ್ಕಪೇಟೆಗೆಲ್ಲ ಒಂದ್ಸತಿ ಬಂದರೂ ಅದಕ್ಕೆ ಸ್ವಲ್ಪ ಭಯ ಇರುತ್ತೆ, ಅಯ್ಯೋ ತೊಗೊಂಡೋದ್ವಿ ಅಂದರೆ ಮತ್ತೆ ಎಕ್ಸ್ಚೇಂಜ್ ಮಾಡ್ಕೊಡಲ್ವಲ್ಲ, ರಿಟರ್ನ್ ಮಾಡ್ಕೊಡಲ್ವ ಅಂತ. ಇಲ್ಲೇನಾದರೂ ಕಲರು ಫೇಡ್ ಆದರೆ ಅಥವಾ ಡ್ಯಾಮೇಜ್ ಆದರೆ ನೀವು ತೊಗೊಂಬಂದು ಡ್ಯಾಮೇಜ್ ಆಗಿದ್ದರೆ ಆಲ್ರೆಡಿ ಸೀರೆ ಆಲ್ಮೋಸ್ಟ್ ಇವ್ರು ನೋಡಿನೇ ಕೊಡ್ತಾ ಇದ್ರೆ ಯಾವುದೇ ಒಂದು ಡ್ಯಾಮೇಜ್ ಪೀಸ್ ಬರೋದಿಲ್ಲ. ಇನ್ ಕೇಸ್ ಆ ಥರ ಇದ್ದಲ್ಲಿ ಕೂಡ ನೀವು ತೊಗೊಂಬರ್ಬೋದು, ರಿಟರ್ನ್ ಎಕ್ಸ್ಚೇಂಜ್ ಮಾಡಿಕೊಡ್ತಾರೆ. ಕಲರ್ ಒಂದ್ಸತಿ ವಾಶ್ ಮಾಡಿ ಕಲರ್ ಏನಾದ್ರು ಫೇಡ್ ಆಯಿತು ಅಂದ್ರೂ ನೀವು ತೊಗೊಂಬನ್ನಿ, ಓಕೆನಾ? ಸೊ ಅಷ್ಟು ಟ್ರಸ್ಟ್ ಇಟ್ಟು ನೀವು ಅಂಗಡಿಗೆ ಬಂದು ಪರ್ಚೇಸ್ ಮಾಡ್ಕೋಬೋದು. ಸೂಪರ್ ಆಗಿರುವಂಥ ಸೀರೆಗಳು ಇದಾಗಿರ್ತವೆ. ವಾವ್, ಮೀನಾ ಟಿಶ್ಯೂ ಸೂಪರ್ ಆಗಿದೆಯೇ.
ಅವು ಟಿಶ್ಯೂ ಮೀನಾ ಮೀನಾ
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಮೀನಾ ಟಿಶ್ಯೂ ಸ್ಯಾರಿ ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ, ಸೂಪರ್ ಆಗಿದೆ.
Thousand one fifty.
Thousand one fifty sir. ಈ ಸೀರೆ ನಿಜವಾಗ್ಲೂ ಚೆನ್ನಾಗಿದೆ ಸರ್, ಸಖತ್ ವರ್ತು, ಸಖತ್ ಸಾಫ್ಟ್ ಆಗಿದೆ ಸೀರೆ. ನೋಡ್ರಿ ಎಷ್ಟು ವೆರೈಟೀಸ್ ಇದೆ ಅಂತ. ಒಳ್ಳೆ ವೆರೈಟೀಸು, ಒಳ್ಳೆ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ಅಸಾರ್ಟೆಡ್ ಪೀಸ್ ಎಲ್ಲ ಎಲ್ಲ ಬಲ್ಕ್ ವೈಸೇ ತಗೊಂಡಿದ್ದಾರೆ, ಸೂಪರ್ ಆಗಿದೆ. ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್. ಹಾ
ಇದು ಮೋಸ್ಟ್ ಡಿಮಾಂಡೆಡ್. ಆಚೆಗಡೆ ಎಲ್ಲ ನಿಮಗೆ eight fifty, nine hundred, eight seventy five ಹಂಗೆ ಇರ್ತದೆ.
ಹ್ಮ್ ಕರೆಕ್ಟು. ನಿಮ್ಮ ಹತ್ರ sir
Six fifty rupees.
Six fifty. Wow,
ಇದರಲ್ಲಿ ಐವತ್ತು ಡಿಸೈನ್ ಸಿಗುತ್ತೆ. ಗೋಲ್ಡ್, ಸಿಲ್ವರ್, ಕಾಪರ್ ಯಾವ್ದು ಬೇಕಂದ್ರೂ ಕೊಡ್ತೀನಿ. Mint, any item.
ಹಾಂ ಹಾಂ super sir. So friends, ಯಾರಿಗಾರು ಈ ಸೀರೆಗಳೆಲ್ಲ ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ, ಸೂಪರ್ ಆಗಿದೆ ವೆರೈಟೀಸು.
Next crepe item,
ನೋಡ್ರಿ, ಇದೆಲ್ಲ ಬಂದ್ಬಿಟ್ಟು ನಿಮಗೆ ಕ್ರೇಪ್ ಐಟಮ್ ಆಗಿರ್ತವೆ. ಓಕೆ, ಹಾಂ, ಇದೆಲ್ಲ ಏನು ಪ್ರೈಸ್ ಬರ್ಬೋದು ಸರ್?
crepe ಬುಟ್ಟ, Six fifty one.
ಇದು ಸಿಕ್ಸ್ ಫಿಫ್ಟಿ. ಸಖತ್ತಾಗಿದೆ sir. Crepe, crepe silk, crepe ಬುಟ್ಟ ಇದೆಲ್ಲ ಬೇಕಂದ್ರೆ ಇದನ್ನು ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ. ನೋಡ್ರಿ.
ಕ್ರೇಪ್ ನಿಮಗೆ ಅದು ಇವಾಗ ಪ್ಲೇನ್ ಬೇಕಂದ್ರೂ ಇದೆ, ಫೈವ್ ಫಿಫ್ಟಿ ರುಪೀಸ್ ಆಗುತ್ತೆ.
ಹ್ಞೂ ಹ್ಞೂ
ಇದು ನೋಡಿ, ಇದು ಪಚಾಸ್ ಛೇ ಇದೆ,
ಹ್ಞೂ
six fifty rupees.
Six fifty. Okay,
Kanchi silk, mini mini Kanchi silk,
mini Kanchi ಇದೆಲ್ಲ ಬಂದ್ಬಿಟ್ಟು ನಮಗೆ ಸಿಕ್ಸ್ ಫಿಫ್ಟಿ ರೇಂಜಲ್ಲೇ ಇಷ್ಟೊಂದು ಕಲೆಕ್ಷನ್ಸು ಚಂದಾಗಿರುತ್ತೆ.
ಗಿಫ್ಟಿಂಗ್ ಪರ್ಪಸ್ಗೆ ತುಂಬ ಚೆನ್ನಾಗಿದೆ.
ಕರೆಕ್ಟ್ ಕರೆಕ್ಟ್, ನಾನು ಅದನ್ನೇ ಹೇಳಕ್ಕೆ ಬಂದೆ. ಸೊ ಮದುವೆ ಮುಂಜಿ, ಗೃಹ ಪ್ರವೇಶ, ಸೀಮಂತಕ್ಕೆ ಗಿಫ್ಟಿಂಗ್ ಎಲ್ಲ ಕೊಡ್ತೀರಾ ಅಂದ್ರೂ ಕೂಡ ನೀವು ಇದನ್ನೆಲ್ಲ ತೊಗೊಬೋದು.
ಇದು ಟಿಶ್ಯೂ,
ಮಡಿಲ್ ತುಂಬಿಸ್ಲಿಕ್ಕೆ ಎಲ್ಲ ಕೂಡ ಇದು ತುಂಬ ಚೆನ್ನಾಗಿರುತ್ತೆ. Tissue silk, sorry tissue saree, tissue stone.
tissue stone stone
ಆ ಟಿಶ್ಯೂ ಅಂದರೆ ಸಿಲ್ಕೆ ಹೋಗುತ್ತೆ ಬಾಯ್. ಟಿಶ್ಯೂನಲ್ಲಿ ತುಂಬ ವೆರೈಟೀಸ್ ಇದೆ. ಇದು ನೀವು ನೋಡ್ತಾ ಇರೋದೆಲ್ಲ ಬಂದ್ಬಿಟ್ಟು ಟಿಶ್ಯೂ ಸ್ಟೋನ್ ಆಗಿರುತ್ತೆ.
variety. ಇದು ನಿಮಗೆ madam seven fifty
ಇದು ಅಷ್ಟೇ super soft ಇದೆ. Seven fifty. Okay,
stone ಇವಾಗ ಡಿಮಾಂಡ್ ಇದೆ,
ಡಿಮ್ಯಾಂಡ್ ಇದೆ. ಓಕೆ, ಅದು ಸರ್ವೋಸ್ಕಿ ಸ್ಟೋನ್ ಆಗಿರೋದ್ರಿಂದ ಫುಲ್ ಚೆನ್ನಾಗಿದೆ ಕ್ವಾಲಿಟಿ.
ಚೆನ್ನಾಗಿ.
ಹಾಂ ಸರ್, ಮಾಡಿ ಸರ್.
ಇದು ನೋಡಿ, ಫುಲ್ ಟಾಪ್ ಡೈಡ್,
ಹಾಂ,
ಫುಲ್ ಸ್ಟೋನ್ ಬರ್ತದೆ,
ವಾವ್, ತುಂಬ ಚೆನ್ನಾಗಿದೆ ಸರ್ ಬಾರ್ಡರ್ ಸೀರೆ. ಏನು ಸರ್ ಪ್ರೈಸ್ ಇದು?
ಏಯ್ಟ್ ಹಂಡ್ರೆಡ್ ಮೇಡಮ್.
ಎಂಟುನೂರು ರೂಪಾಯಿ. ಸಖತ್ತಾಗಿದೆಯೇ.
ಸೊ ಯಾರಿಗಾದ್ರು ಇದು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಒಳ್ಳೆ ಸೀರೆ ಆಗಿರುತ್ತೆ. ಇದೆಲ್ಲ ಬಂದ್ಬಿಟ್ಟು ನಿಮಗೆ ಸ್ವರೋವ್ಸ್ಕಿ ಸ್ಟೋನ್ಸ್ ಇದೆ, ಬಾರ್ಡರ್ ಸೀರೆ ಆಗಿರುತ್ತೆ. ಗಿಫ್ಟಿಂಗ್ ಪರ್ಪಸ್ಗೆ ಅಥವಾ ಏನು ಹೇಳೋದು, ಲೈಕ್ ತುಂಬಾನೇ ಚೆನ್ನಾಗಿದೆ ಓನ್ ಯೂಸು ಕೂಡ. And next softy, digital softy, all time favourite.
ಇದು madam digital print softy
ನನಗೆ ತುಂಬ ಜನ ಹೇಳ್ತಾರೆ ಸರ್, ಅಂಗಡಿಗಳಲ್ಲಿ ಎಲ್ಲ ನೋಡ್ಬಿಟ್ಟು ಕನ್ಫ್ಯೂಸ್ ಆಗಿ ಆಗಿ ಮತ್ತೆ ಲಾಸ್ಟಲ್ಲಿ ಸಾಫ್ಟಿನೇ ತಗೊಂಡು ಹೋಗ್ತಾರಂತೆ.
softy softy soft ಇದು ಎವರ್ ಗ್ರೀನ್ ಆಯ್ತು.
ಹೌದು. ಸೊ ಹಾಗಿರ್ಬೇಕಾದ್ರೆ ಇನ್ನೂ ಸ್ವಲ್ಪ ಬ್ರ್ಯಾಂಡೆಡ್ ಆಗಿ ಪ್ರೀಮಿಯಮ್ ಆಗಿ ಬಂದಿರುವಂತಹ ಸಾಫ್ಟಿ ಇದು.
Spray print
ಬೇಕಂದ್ರೆ ಇದನ್ನ ಪರ್ಚೇಸ್ ಮಾಡ್ಕೋಬಹುದು. ಸರ್, ಏನ್ ಸರ್ ಪ್ರೈಸ್ ಇದು?
seven fifty.
Seven fifty. So seven fifty ರೇಂಜಲ್ಲಿ ಈ ಸಾಫ್ಟಿ ಇದೆ. ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ರಿ, ಕಲರ್ಫುಲ್ ಆಗಿದೆ ಒಂದೊಂದು. ತುಂಬಾ ವೆರೈಟೀಸ್ ಇದೆ ಅಲ್ಲ ಸರ್?
ತುಂಬ ತುಂಬ ನಮ್ಮ ಅಂಗಡಿ ಚಿಕ್ಕದಿದೆ, ಬಟ್ ನಿಮ್ಗೆ ಐಟಮ್ ತುಂಬ ಕೊಡ್ತೀನಿ, ಎಷ್ಟು ಬೇಕಾ
ಅಂಗಡಿಗೆ ಬಂದ್ರೆ ಗೊತ್ತಾಗುತ್ತೆ. ಹಾ, ಎಸ್, ಅದು ನಾನು ನಾನು ಕೂಡ ನಿಮ್ಗೆ ಅದನ್ನೇ ಮೆನ್ಷನ್ ಮಾಡ್ತೀನಿ. ಸೊ ಅಂಗಡಿ ಬಂದ್ಬಿಟ್ಟು ತುಂಬ ಸಣ್ಣದಿದೆ ಅಂತ ಅನ್ಕೋಬೇಡ್ರಿ, ತುಂಬ ವೆರೈಟೀಸು, ಎಂತೆಂಥ ಕಲೆಕ್ಷನ್ಸ್ ಇಲ್ಲ ಇಲ್ಲಿ. ನೂರೈವತ್ತೆಂಟು ರೂಪಾಯಿಂದ ಹಿಡಿದು ಒಂದೂವರೆ ಎರಡು ಸಾವಿರ ರೂಪಾಯಿ ತನಕ ಇರುತ್ತಲ್ಲ ಸರ್ ಕಲೆಕ್ಷನ್ಸು.
ಕಲೆಕ್ಷನ್.
ಹಾಂ, ಅದರಲ್ಲೂ ಅಷ್ಟೊಂದು ಲೈಕ್ ತುಂಬ ವೆರೈಟೀಸ್ ಇಟ್ಟಿದ್ದಾರೆ, ತುಂಬ ಡಿಸೈನ್ಸ್ ಇದೆ. ಸೊ ಯಾರಿಗಾದ್ರೂ ಬೇಕು ಅಂದರೆ ಸೀರೆಗಳನ್ನ ಬಂದು ಒಂದ್ಸತಿ ನೋಡಿ, ನಿಮ್ಗೆ ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ.
ಇದು tissue sari, bridal tissue.
Sir ಹೌದು, ಬ್ರೈಡಲ್ ಟಿಶ್ಯೂನೇ. ಏನು ಸರ್ ಪ್ರೈಸ್ ಇದು? ಸರ್ ನಿಜವಾಗ್ಲೂ ಬ್ರೈಡಲ್ ಟಿಶ್ಯೂ ಸಖತ್ ಸಾಫ್ಟಾಗಿ ಚೆನ್ನಾಗಿ ಮಾಡಿದ್ರಾ?
ಇದು ಬ್ರೈಡಲ್ ಟಿಶ್ಯೂ, ಇದು ಹೋಲ್ಸೇಲ್ ರೇಟ್ ಇದೆ.
ಹಾಂ ಹಾಂ
ಇದೇ ಆಚೆಗಡೆ ನಿಮಗೆ ಮೇಡಮ್ ಒಂದು ಆರು ಏಳು ಸಾವಿರ ಎಂಟು ಸಾವಿರ ಹಂಗಿರ್ತದೆ.
ಹಾಂ ಹಾಂ ಓಕೆ.
ನಮ್ಮ ಅಂಗಡಿಯಲ್ಲಿ ಮೇಡಮ್ ಇದೂ ಆಫರ್ ನಡೀತಾ ಇತ್ತು, ಎರಡು ಸಾವಿರ ಆರುನೂರು ರೂಪಾಯಿ ಹತ್ತು ಪರ್ಸೆಂಟ್ ಲೆಸ್ ಅಂತ.
ಹಾಂ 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 ಹಾಂ
ಬಟ್ ಇವಾಗ ನಾವು ರೇಟ್ ಮಾಡಿದ್ದೀವಿ, ಯಾವ್ದನ ಸಾರಿ ತಗೊಳ್ಳಿ ಎರಡು ಸಾವಿರ ಮುನ್ನೂರು ರೂಪಾಯಿ.
ಹಾಂ ಸೂಪರ್ ಸರ್, ಎರಡು ಸಾವಿರದ ಮುನ್ನೂರು ರೂಪಾಯಿಗೆ ಬ್ರೈಡಲ್ ಟಿಶ್ಯೂ ಸಿಲ್ಕ್ ಸೀರೆಗಳು ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಖಂಡಿತ ಇದು ನಿಮ್ಮ ಹೋಲ್ಸೇಲ್ ರೇಟ್ ಇದೆ, ನೀವು ರಿಟೇಲ್ ಅಂತ ತಿಳ್ಕೊಬೇಡಿ.
ಹೌದು.
ಅಂಗಡಿ ಹೆಸರು ನೋಡಿ, ಅದು ಏನು ಹೆಸರು ಇದೆ ಅದಕ್ಕೆ ಆ ಪ್ರೈಸಸ್ ಇದೆ.
ಹಾಂ, ಓಕೆ,
ಸಿಲ್ವರ್ gold with silver full ಡಿಮಾಂಡ್ ಇದೆ,
ತುಂಬ ಚೆನ್ನಾಗಿದೆ ಸರ್. ಸಿಲ್ವರ್ ಇದೆ. ಹಾಂ, ಓಕೆ. ಹಾಂ, ಎಲ್ಲ ಸೀರೆಗಳು ಒಂಥರ ಯುನೀಕ್ ಆಗಿದೆ ಮಾಡಿದ್ದೀರಾ ಸರ್.
ಮೋಸ್ಟ್ ಡಿಮಾಂಡೆಡ್ ಐಟಮ್ ಮೇಡಮ್ ಇದು, silver with gold.
ಹಾಂ, Okay.
Damage ಗಿಮೇಜ್ ಏನು ಬರಲ್ಲ, ಡ್ಯಾಮೇಜ್ ಬಂದರೆ ಯಾವಾಗನ ವಾಪಸ್ ಇದೆ.
<laughs> ವಾವ್, ಇದರಲ್ಲೇ ಮೀನಾನು ಇದೆ. ಕಲರ್ಸ್ ಕಾಂಬಿನೇಷನ್ಸ್ ಒಂಥರ ಸಖತ್ತಾಗಿ ಮಾಡಿದ್ರ ಸರ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಇದು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದು ಮೋಸ್ಟ್ ಅಫೋರ್ಡಬಲ್ ಪ್ರೈಸಲ್ಲಿ ನಮಗೆ ಈ ಥರ ಟಿಶ್ಯೂ, ಬ್ರೈಡಲ್ ಟಿಶ್ಯೂ ಸಿಲ್ಕ್ ಸಿಗ್ತಾ ಇದೆ. ಎರಡು ಸಾವಿರದ ಮುನ್ನೂರು ರೂಪಾಯಿ ಬೆಲೆ ಆಗಿರುತ್ತೆ. ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ.
ಮದುವೆಗೆ ಎಂಗೇಜ್ಮೆಂಟ್ಸ್ಗೆಲ್ಲ ಬೇಕಂದರೆ ತೊಗೊಂಡು ಹೋಗ್ಬೋದು.
ಹ್ಞೂ ಹ್ಞೂ ತಗೊಂಡು ಹೋಗ್ಬೋದು, ಕರೆಕ್ಟ್, ನಿಜ ನಿಜ ಸರ್. ಸೊ ನೋಡಿ, ಯಾರಿಗಾದ್ರೂ ಬೇಕಾ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬೇಗ ಬೇಗ ಬನ್ನಿ, ಮಿಸ್ ಮಾಡದೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.